ಹಾಯ್, ನಮಸ್ತೆ ಸ್ನೇಹಿತರೆ. ನಮ್ಮ ಸ್ನೇಹಿತರು ಕೊಟ್ರೇಶ್ವರ್ ಅಂತ, ನಾವೆಲ್ಲ ಪ್ರೀತಿಯಿಂದ ಕರೆಯೋದು ಗೋಲ್ಡ್ ಮ್ಯಾನ್ ಕೊಟ್ರೇಶ್ವರ್ ಅಂತ. ಯಾಕಂದರೆ ತುಂಬ ಒಳ್ಳೆ ಮನಸ್ಸು, ತುಂಬಾ ಪ್ರೀತಿಯ ಹೃದಯ ಕೊಡ್ತಕ್ಕಂಥ ಒಂದು ಆತ್ಮೀಯ ಗೆಳೆಯ. ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ. ಯಾವುದೇ ವಿಚಾರಕ್ಕಾಗಲಿ, ಯಾವುದೇ ಟೈಮಲ್ಲಾಗಲಿ, ನೈಟ್ 2 ಗಂಟೆ ಫೋನ್ ಮಾಡಿದ್ರು ನಾನು ಇದ್ದೀನಿ ಅಂತ ಹೇಳ್ತಾರೆ. ಆ ರೀತಿ ಇರ್ತಕ್ಕಂಥ ಒಂದು ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ನಮ್ಮ ಕೊಟ್ರೇಶ್ವರು. ಸೊ ಏನಕ್ಕೆ ಇಂಟ್ರೊಡ್ಯೂಸ್ ಮಾಡಿಸ್ತಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಒಂದು ಪ್ಲಾನ್ ಎಲ್ಲಿದೆಯಪ್ಪ ಅಂತ ಹೇಳಿದ್ರೆ, ಶಿವನ ಸಮುದ್ರ ಹೋಗ್ತಿದ್ದೀವಿ, ಮೈಸೂರು ದಸರಾ ನೋಡೋಕೆ ಹೋಗ್ತಿದ್ದೀವಿ, ಹಾಗೇನೆ ಮಡಿಕೇರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಸ್ನೇಹಿತರು ಬರ್ತೀನಿ ಅಂತ ಹೇಳ್ತಿದ್ರು, ಬಟ್ ಕಾರಣಾಂತರದಿಂದ ದಸರಾ ಇರೋದ್ರಿಂದ ಅವ್ರಿಗೆ ಬೇರೆ ಬೇರೆ ಕೆಲಸಗಳಿದ್ದಾವೆ. ಹಾಗಾಗಿ ಒಳ್ಳೇದಾಗಲಿ, Happy ದಸರಾ ಕೊಟ್ರೇಶ್ ಅವರೇ.
ಒಳ್ಳೇದಾಗಲಿ ಸರ್, ನಿಮಗೆ ಒಳ್ಳೇದಾಗಲಿ. ನಮಗೆ ಒಳ್ಳೆ ಸ್ನೇಹಿತರು ಬಾಬಣ್ಣರು. ಇವರಿಂದ ನಮಗೆ ಸುತ್ತ ಭಾಳ ಸಹಾಯ ಆಗಿದೆ, ಒಳ್ಳೇದಾಗಿದೆ. ಇವ್ರನ್ನ ಫಾಲೋಅಪ್ ಮಾಡಿ, ಒಳ್ಳೇದಾಗಲಿ ನಿಮಗೆ. ಎಲ್ಲರೂ ನಾವು ಒಳ್ಳೆತನ ನಮಗೆ.
ಈಗ ಫ್ರೆಂಡ್ಸ್ ಅಂತಂದಮೇಲೆ ಒಬ್ರಿಗೊಬ್ರು ಕೋರ್ಡಿನೇಷನ್ ಇರಬೇಕು, ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು, ಒಬ್ರಿಗೊಬ್ರು ಬೆಂಬಲವಾಗಿರಬೇಕು. ಅದೇ ಸ್ನೇಹ ಅಂತ ಹೇಳ್ತೀವಿ. ಆ ಒಂದು ಸ್ನೇಹಕ್ಕೆ ತುಂಬಾ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು ಹೇಳಿದ್ರೆ ನಮ್ಮ ಸ್ನೇಹಿತರು ಕೊಟ್ರೇಶ್ ಅವರು. ನಾವೆಲ್ಲ ಪ್ರೀತಿಯಿಂದ ಕರೆಯೋದು ಗೋಲ್ಡ್ ಮ್ಯಾನ್ ಕೊಟ್ರೇಶ್ ಅವರೇ ಅಂತ. ತುಂಬ ಅದ್ಭುತವಾದ ವ್ಯಕ್ತಿತ್ವ. ಸಿಗೋಣ, ಒಳ್ಳೇದಾಗಲಿ.
ಒಳ್ಳೇದಾಗಲಿ, ಓಕೆ, ಒಳ್ಳೇದಾಗಲಿ. Happy journey.
Thank you, thank you. ಹೋಗ್ಬರ್ತೀನಿ, bye. Okay ma'am, ನೋಡಿ. ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. Happy online media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ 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 ಸ್ವಾಗತ ಅಂತ ಹೇಳ್ತಿದ್ದೀನಿ. ಈಗ ನಾನು ಹೋಗ್ತಕ್ಕಂಥ ಒಂದು ಪ್ರದೇಶದ ಮಾಹಿತಿ ನಿಮಗೆಲ್ಲ ಗೊತ್ತೇ ಇದೆ. ತುಂಬ ಅದ್ಭುತವಾಗಿರೋ ಪ್ಲೇಸ್ ಸ್ನೇಹಿತರೆ. ಬೆಂಗಳೂರಿಂದ ನಮ್ಮ ಒಂದು ಬುಲೆಟಲ್ಲೇ ಹೋಗುವಂಥ ಒಂದು ಅವಕಾಶ ತುಂಬ ದಿನಗಳಿಂದ ಇತ್ತು. ಬುಲೆಟಲ್ಲೇ ಒಂದು ಪ್ರಯಾಣ ಮಾಡಬೇಕು, ಸುಮಾರು ಒಂದು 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 ವಾರ ಟ್ರಿಪ್ ಆಗಬೇಕು, ಬುಲೆಟಲ್ಲಿ ಹೋಗ್ಬೇಕಂತ ಅಂದ್ಕೊಂಡಾಗ ನಮ್ಮ ಒಂದು ಅದ್ಭುತವಾದ ಪ್ರದೇಶ ನಮ್ಮ ಮಳವಳ್ಳಿ, ಹಾಗೆಯೇ ಶ್ರೀರಂಗಪಟ್ಟಣ, ಮೈಸೂರು ದಸರಾ ಇದೆಲ್ಲನೂ ನಮ್ಮ ಬುಲೆಟಲ್ಲಿ ಸವಾರಿ ಮಾಡಬೇಕಾಗಿತ್ತು. ಸವಾರಿ ಮಾಡಬೇಕಾಗಿರೋ ಸಂದರ್ಭ ಬಂತು. ಯಾಕಂದರೆ ಮೈಸೂರು ಕಡೆ ಸುಮಾರು ಸರಿ ಹೋಗಿದ್ದೀವಿ ನಮ್ಮ ಪ್ರಮೋಷನ್ ವೆಹಿಕಲಲ್ಲಿ, ಬೇರೆ ಬೇರೆ ಒಂದು ಸಂದರ್ಭಗಳಲ್ಲಿ. ಬಟ್ ಬುಲೆಟಲ್ಲಿ ಹೋಗುವಂಥ ಖುಷಿ, ಸಂತೋಷ ಈ ಒಂದು ಸಮಯಕ್ಕೆ ಅವಕಾಶ ಮಾಡಿಕೊಡ್ತು. ಸೊ ಸ್ನೇಹಿತರೆ, ನಾವು ಮಳವಳ್ಳಿ ತುಮಕೂರಿನಿಂದ ಮಳವಳ್ಳಿ ಕಡೆ ಎಂಟ್ರಿ ಆದ ತಕ್ಷಣ ನಮ್ಮ ಒಂದು ಆ ಒಂದು ಪರಿಸರ, ಆ ಪ್ರಕೃತಿ, ಆ ಒಂದು ಸೌಂದರ್ಯ, ಸುತ್ತಮುತ್ತಲ ಎಲ್ಲ ಕಡೆಯೂ ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಒಂದು ಪ್ರದೇಶ ಸ್ನೇಹಿತರೆ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಕರ್ನಾಟಕದಲ್ಲಿ ಅದ್ಭುತವಾದ ಸ್ಥಳಗಳು ನಮಗೆ ನೋಡುವಂಥ ಅವಕಾಶ ಪ್ರತಿಯೊಂದು ತಾಲೂಕಲ್ಲೂ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಿಗ್ತಾ ಇದೆ. ಸೊ ಹಾಗಾಗಿ ಸೊ ನಾವು ಬೈಕಲ್ಲೇ ಪ್ರಯಾಣ ಮಾಡಬೇಕಾಗಿ ಬಂತು. ಸೊ ಈಗ ನಮ್ಮ ಒಂದು ಪ್ರಯಾಣ ಇನ್ನೇನು ಸ್ವಲ್ಪ ದೂರದಲ್ಲೇ ಗಗನಚುಕ್ಕಿ ಜಲಪಾತಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೆಲ್ಲ ಬೈಕ್ ಸವಾರರು, ಎಲ್ಲ ಆತ್ಮೀಯ ಸ್ನೇಹಿತರು ಹೇಗೆ ಅವ್ರು ಟೀಮ್ ಮಾಡ್ಕೊಂಡು ಹೋಗ್ತಿದ್ದಾರೆ ನೋಡಿ. ಎಲ್ಲ ಸುತ್ತಮುತ್ತ ಪ್ರದೇಶ ನೋಡ್ತಾ ಇದ್ದರೆ ನಿಜವಾಗ್ಲೂ ಅದ್ಭುತ, ಅತ್ಯದ್ಭುತ ಸ್ನೇಹಿತರೆ, ತುಂಬ ಖುಷಿ ಆಗ್ತಾ ಇದೆ. ಸೊ ಈ ಒಂದು ಪ್ರಕೃತಿಯ ಮಡಿಲಲ್ಲಿ ಒಂದು ಪ್ರಯಾಣ ಅದ್ಭುತವಾಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ಪ್ರಕೃತಿ ಬಹುಶಃ ನಮ್ಮ ಒಂದು ಮನುಷ್ಯನಿಗೆ, ನಮ್ಮ ನಾಡಿಗೆ ದೊಡ್ಡ ಮಟ್ಟದ ಕೊಡುಗೆ. ಅದನ್ನೆಲ್ಲ ಉಳಿಸುವ ಪ್ರಯತ್ನ ಖಂಡಿತ ನಾವು ನೀವೆಲ್ಲ ಮಾಡೋಣ್ರಿ. ಪ್ರಕೃತಿ ಇದ್ರೇ ಸ್ನೇಹಿತರೆ, ಪ್ರಕೃತಿ ಇಲ್ಲ ಅಂದರೆ ಕಷ್ಟ. ಈ ಪ್ರಕೃತಿಯ ಮಧ್ಯದಲ್ಲಿ ಬೈಕ್ ಸವಾರಿ ಮಾಡ್ತಾಯಿದ್ರೆ ನಿಜವಲ್ಲ ಖುಷಿ ಸಂತೋಷನೇ ಬೇರೆ. ಸೊ ಕೆಲವೊಬ್ರಿಗೆ ಕಾರಲ್ಲಿ ಹೋಗೋ ಒಂದು ಖುಷಿ ಸಂತೋಷ ಸಿಗುತ್ತೆ, ಕೆಲವೊಬ್ರಿಗೆ ಬೈಕಲ್ಲಿ ಹೋಗೋ ಒಂದು ಖುಷಿ ಸಂಭ್ರಮ ಖಂಡಿತ ಸಿಕ್ಕೇ ಸಿಗುತ್ತೆ. ಅವರವರ ಅಭಿಪ್ರಾಯಕ್ಕೆ ಬಿಟ್ಟಂಥ ವಿಚಾರ. ಸೊ ನನಗೆ ಆಲ್ಮೋಸ್ಟು ಸ್ವಲ್ಪ ಎಲ್ಲೇ ಈ ರೀತಿ ಹೋಗ್ಬೇಕಂದ್ರೆ ಒಂಚೂರು ಬೈಕ್ ಕ್ರೇಜ್ ಇದೆ. ಬೈಕಲ್ಲಿ ಹೋಗಬೇಕು, ಬೈಕಲ್ಲೇ ಸುತ್ತಾಡಬೇಕು, ಬೈಕಲ್ಲಿ ನೋಡುವಂಥ ಪ್ರಕೃತಿನ ಸವಿಬೇಕು ಅನ್ನೋ ಆಸೆ. ಈಗ ನೋಡಿ ಸ್ನೇಹಿತರೆ, ಎಂಟ್ರಿ ಆಗ್ತಾಯಿದ್ದೀವಿ. ಇಲ್ಲಿಂದ ಒಳಗಡೆ ಹೋಗ್ಬೇಕಿದೆ. ಸೊ ಇಲ್ಲಿಂದ ಎಂಟ್ರೆನ್ಸ್ ಹೋದ ತಕ್ಷಣ ಅಲ್ಲಿ ಸ್ಟ್ರಿಕ್ಟಾಗಿ ಅಲ್ಲಿ ಸೆಕ್ಯೂರಿಟಿ ಸಹ ಇದೆ. ಆ ಒಂದು ಸೆಕ್ಯೂರಿಟಿ ಅವರು ಯಾವ ಕಡೆ ಹೋಗಬೇಕು, ಯಾವ ಡೈರೆಕ್ಷನಲ್ಲಿ ಹೋಗ್ಬೇಕಂತ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ. ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇಲ್ಲ. ಮತ್ತು ವೀಡಿಯೋ ಮಾಡ್ಕೊಂಡು ಹೋಗ್ಬೋದು. ಸೊ ಅಲ್ಲೇನೋ ಯಾಕೆ ಇಲ್ಲಿ ವೀಡಿಯೋ ಮಾಡ್ತಿದ್ದೀರಾ, ಅಲ್ಲೋಗಿ ವೀಡಿಯೋ ಮಾಡಿ ಅಂತ ಯಾರೂ ಹೇಳೋರಲ್ಲ. ಸೊ ನಮಗೊಂದು ರೀತಿ ಖುಷಿ ಸಿಕ್ತು, ಅವರ ಒಂದು ಸಜೆಷನ್ ಆಗಿರ್ಬೋದು, ಅವರ ಒಂದು ಗೈಡ್ಲೈನ್ಸ್ ಆಗಿರ್ಬೋದು. ಸೊ ಖಂಡಿತವಾಗ್ಲೂ ಸುಮಾರು ಅವರ ಒಂದು ಕೆಲಸದ ಸಮಯ ಅಂತ ಏನಿರುತ್ತೆ ಸಂಪೂರ್ಣವಾಗಿ ನಿಂತ್ಕೊಂಡು ನಮ್ಮಂಥ ಪ್ರವಾಸಿಗರಿಗೆ, ಬರ್ತಕ್ಕಂಥ ಜನಗಳಿಗೆ ಒಂದೊಳ್ಳೆ ಅದ್ಭುತವಾದ ಮಾರ್ಗದರ್ಶನ ಕೊಡ್ತಕ್ಕಂಥ ಒಂದು ಕೆಲಸ, ಒಂದು ಸೇವೆ ಅಂತಲೇ ಹೇಳ್ಬೋದು. ಅವ್ರಿಗೆ ಪ್ರೀತಿಯ ಅಭಿನಂದನೆಗಳು. ನೋಡಿ ಸ್ನೇಹಿತರೆ, ತುಂಬ ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಒಂದು ಒಳ್ಳೆಯ ಪ್ರಕೃತಿಯ ಮಡಿಲಲ್ಲಿ ಪ್ರಕೃತಿಯ ಸೊಬಗು ಸವಿಯುವಂಥ ಅವಕಾಶ ನಮ್ಮ ಕನ್ನಡಿಗರದಾಗಿರುತ್ತೆ. ತುಂಬಾ ಹೆಮ್ಮೆ ಆಗುತ್ತೆ, ತುಂಬಾ ಖುಷಿ ಆಗ್ತಾಯಿದೆ. ಸೊ ಈ ರೀತಿಯ ಒಂದು ಸ್ಥಳಗಳಿಗೆ ಹೋದಾಗ ದಯಮಾಡಿ ನಿಮ್ಗೆ ಯಾವಾಗನ ಸಮಯಾವಕಾಶ ಮಾಡಿಕೊಂಡು ಒಂದು ಸಂದರ್ಭದಲ್ಲಿ ಕುಟುಂಬ ಸಮೇತರಾಗಿ ಬರುವಂಥ ಅವಕಾಶ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಈ ಒಂದು ಲೈಫಲ್ಲಿ, ಈ ಒಂದು ಜರ್ನಿಯಲ್ಲಿ, ಈ ಒಂದು ಕಮಿಟ್ಮೆಂಟ್ಗಳಲ್ಲಿ ಕೆಲವು ಸಂದರ್ಭಗಳಲ್ಲಿ ನಮಗೆ ರಿಲೀಫ್ ಬೇಕಿರುತ್ತೆ. ಸೊ ಆ ಒಂದು ಸಮಯ ಸಂದರ್ಭನ ಮಾಡಿಕೊಂಡು ಇಂಥ ಒಂದು ಪ್ರಕೃತಿಯ, ಇಂಥ ಒಂದು ಪರಿಸರದ ಜೊತೆಗೆ ಕೆಲವು ಕ್ಷಣಗಳು ಕಳೆದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಸೊ ನೋಡಿ, ಇಲ್ಲಿಂದ ಬರ್ತಕ್ಕಂಥ ಎಲ್ಲ ಆ ಒಂದು ಗಗನ ಚುಕ್ಕಿ ಜಲಪಾತ ನೋಡ್ಕೊಂಡೇ ಬರ್ತಾ ಇದ್ದಾರೆ. ನಾವು ಹೋದಾಗ ನೀರು ಸ್ವಲ್ಪ ಕಮ್ಮಿನೇ ಇತ್ತು, ಆದ್ರೂ ಅದ್ಭುತವಾಗಿತ್ತು, ತುಂಬ ವಿಶೇಷ ಅನ್ನಿಸ್ತು. ಸೊ ಇದು ನನ್ನ ಮೊದಲ ಬಾರಿ ಭೇಟಿ. ಸುಮಾರು ವೀಡಿಯೋಗಳಲ್ಲಿ ಅಲ್ಲಿ ಇಲ್ಲಿ ನೋಡಿದ್ದು ಗೊತ್ತಿತ್ತು, ಆದರೆ ಆ ಒಂದು ಸ್ಥಳಕ್ಕೆ ಇದೇ ಮೊಟ್ಟ ಮೊದಲ ಬಾರಿಗೆ ನಾನು ಭೇಟಿ ಕೊಡ್ತಾ ಇರೋದು. ಸೊ ಇಲ್ಲಿ ಆರ್ಚ್ ಇದೆ ನೋಡಿ, ಇದೊಂದು ಚಿಕ್ಕದೊಂದು ಊರಿದೆ. ಇಲ್ಲಿಂದ ಆರ್ಚಿಂದ ಒಳಗಡೆ ಹೋಗಬೇಕು. ಇಲ್ಲಿ ಯಾವುದೇ ರೀತಿ ಸೆಕ್ಯೂರಿಟಿ ಏನಿಲ್ಲ, ಮುಂದೆ ಇದ್ದಾರೆ ಸೆಕ್ಯೂರಿಟಿ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಶಿವನ ಸಮುದ್ರ ಹೈಡ್ರೋ ಎಲೆಕ್ಟ್ರಿಕ್ ಸ್ಟೇಷನ್ ಅಂತ. ಅಲ್ಲಿರ್ತಕ್ಕಂಥ ಒಬ್ಬ ನಮ್ಮ ಸಿಬ್ಬಂದಿಯವರು ಇದ್ದಾರೆ, ಅವರು ಸಹ ಆರಾಮಾಗಿ ಕೂತಿದ್ದಾರೆ. ಕೂತ್ಕೊಂಡು ಪಾಪ ಎಷ್ಟೊತ್ತಂತ ನಿಂತ್ಕೊಂಡು ಅವರು ಕೆಲಸ ಮಾಡೋಕ್ಕಾಗುತ್ತೆ, ಅವರು ಮನುಷ್ಯರಲ್ವಾ. ಸೊ ಬರ್ತಕ್ಕಂಥ ಜನಗಳು ಯಾವುದೇ ರೀತಿ ತೊಂದರೆ ಮಾಡಿಲ್ಲ ಅಂದರೆ ಅವರು ಆರಾಮಾಗಿ ಕೂತ್ಕೊಂಡು ಅವರು ಒಂದು ಲೈಫ್ನ ಎಂಜಾಯ್ ಮಾಡಲಿ, ಸಂತೋಷನೇ. ನೋಡಿ, ಈ ರೀತಿ ಹೊರಗಡೆ ಬಂದರೆ ಒಂದು ಒಳ್ಳೆ ಪಾರ್ಕ್ ಥರನೇ ಮೇಂಟೈನ್ ಮಾಡಿದ್ದಾರೆ ಎಲ್ಲ ಕಡೆಯೂ. ಇಲ್ಲಿ ಸುತ್ತಮುತ್ತ ದೇವಸ್ಥಾನ ಮತ್ತು ಮಸೀದಿ, ಚರ್ಚು ಎಲ್ಲ ಇದೆ ನೋಡಿ. ಇಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಮಸೀದಿ ಇದೆ. ಇನ್ನು ಸ್ವಲ್ಪ ಮುಂದೆ ಬಂದುಬಿಟ್ರೆ ಚರ್ಚ್ ಇದೆ. ಅಂದರೆ ಎಲ್ಲ ವರ್ಗದ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಸೊ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಯಾಕಂದರೆ ದೇವಸ್ಥಾನಕ್ಕೆ ಹೋಗೋ ಒಂದು ವರ್ಗ ಇದೆ, ಮಸೀದಿಗೆ ಹೋಗೋ ಒಂದು ವರ್ಗ ಇದೆ, ಚರ್ಚ್ಗೆ ಹೋಗೋ ಒಂದು ರೀತಿ ವರ್ಗದ ಜನರಿದ್ದಾರೆ. ಎಲ್ಲರಿಗೂ ಅನುಕೂಲ ಆಗಬೇಕು, ಕೇವಲ ಒಂದೇ ಜನಾಂಗಕ್ಕೆ ಒಂದೇ ವರ್ಗಕ್ಕೆ ಸೀಮಿತವಾಗಬಾರ್ದು ಅನ್ನೋ ಉದ್ದೇಶದಿಂದ ಸೊ ಮೂರು ಸಮುದಾಯದವ್ರಿಗೆ ತುಂಬಾ ಹತ್ತಿರವಾಗಿಲ್ಲ ಅಂತ ಹೇಳ್ಬಿಟ್ಟು ಚರ್ಚು, ಮಸೀದಿ, ದೇವಸ್ಥಾನ ಮಾಡಿದ್ದಾರೆ. ಇಲ್ಲಿ ನೋಡಿ ನೀರು ಕಾಣಿಸ್ತಾ ಇದೆ. ಅಲ್ಲಿ ಆ ಒಂದು ಸ್ಥಳ ನೋಡಿ ತೋರಿಸ್ತಾ ಇದೆ ಅಲ್ಲಿ, ಅಲ್ಲಿಂದ ನೀರು ಬರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಸೊ ಇವೆಲ್ಲ ಬಹುಶಃ ಕ್ವಾರ್ಟರ್ಸ್, ಅಂದರೆ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸೊ ಬೇಕಾಗಿರ್ತಕ್ಕಂಥ ಒಂದು ಕ್ವಾರ್ಟರ್ಸು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ತುಂಬ ಹಳೆಯ ಕ್ವಾರ್ಟರ್ಸ್ ಇವೆಲ್ಲ, ಸುಮಾರು ವರ್ಷಗಳಾಗಿದೆ ಇವೆಲ್ಲ ನಿರ್ಮಾಣ ಮಾಡಿ. ಸೊ ಇದರದ್ದು ಕೊಡುಗೆ ನಮ್ಮ ಮೈಸೂರು ಸಂಸ್ಥಾನದ ಮಹಾರಾಜರು, ಮಹಾನ್ ವ್ಯಕ್ತಿಗಳ ಕೊಡುಗೆ. ಇವತ್ತು ಶಿವನ ಸಮುದ್ರ ಅಂತ ನಾವು ಏನು ನೋಡ್ತಿದ್ದೀವಿ, ಇದರ ಸಂಪೂರ್ಣವಾದ ಒಂದು ಕೊಡುಗೆ, ಒಂದು ಕ್ರೆಡಿಟು, ಒಂದು ಅಭಿಮಾನ, ಅಭಿನಂದನೆ ನಾವು ನಮ್ಮ ಮೈಸೂರು ಮಹಾರಾಜರಿಗೆ ಕೊಡಲೇಬೇಕಾಗುತ್ತೆ. ಅವರ ಕೊಡುಗೆ ಎಷ್ಟು ಹೇಳಿದ್ರು, ಹೆಂಗೆ ಹೇಳಿದ್ರು, ಯಾವ್ಯಾವ ರೀತಿಯಲ್ಲಿ ಹೇಳಿದ್ರು, ಏನು ಹೇಳಿದ್ರು ಕಮ್ಮಿ ಸ್ನೇಹಿತರೆ. ಅಷ್ಟು ದೊಡ್ಡ ಮಟ್ಟದ ಕೊಡುಗೆ ನಮ್ಮ ನಾಡಿಗೆ ಕೊಟ್ಟೋಗಿದ್ದಾರೆ. ಸೊ ಬುಲೆಟು ಪ್ರಯಾಣ ತುಂಬ ಖುಷಿಯಾಯಿತು. ನಾನು ನಮ್ಮ ಸ್ನೇಹಿತ ಇಬ್ಬರು ಹೋಗಿದ್ವಿ.
ನೋಡಿ, ಇಲ್ಲಿ ಎಲ್ಲ ಬರ್ತಕ್ಕಂಥವರೆಲ್ಲ ಅಲ್ಲಿಗೆ ಹೋಗಿ ಬರ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು. ನೋಡಿ, ಎಲ್ಲ ಇಲ್ಲೊಂದು ದೊಡ್ಡ ಅರಳಿ ಮರ ಇದೆ. ಹಾಗೆಯೇ ಇನ್ನು ಸ್ವಲ್ಪ ಮುಂದೆ ನೋಡಿ, ಲೆಫ್ಟಲ್ಲಿ ಚರ್ಚ್ ಇದೆ ನೋಡಿ ಸ್ನೇಹಿತರೆ, ಚರ್ಚ್ ತೋರಿಸ್ತಾ ಇದ್ದೀನಿ. ನೋಡಿ, ಮಸೀದಿ ಇದೆ, ದೇವಸ್ಥಾನ ಇದೆ, ಚರ್ಚ್ ಇದೆ, ಸಾಕಲ್ವ? ಎಲ್ಲ ರೀತಿಯಿಂದಲೂ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಈ ಒಂದು ಪ್ರದೇಶದ ಜವಾಬ್ದಾರಿ ನಿಭಾಯಿಸ್ತಕ್ಕಂಥವ್ರಿಗೆ, ಈ ಒಂದು ಸ್ಥಳ ನಿರ್ಮಾಣ ಮಾಡಿರ್ತಕ್ಕಂಥವ್ರೆ, ಈ ಸ್ಥಳದ ಬಗ್ಗೆ ಯಾವ ರೀತಿಯ ನೀಲನಕ್ಷೆ ಇರಬೇಕು, ಮುಂದಿನ ಭವಿಷ್ಯದ ಬಗ್ಗೆ ಇರಬೇಕಂತ ಕಲ್ಪನೆ ಇಟ್ಕೊಂಡು ಮಾಡಿರ್ತಕ್ಕಂಥ ಮಹಾನ್ ಭಾವರುಗಳಿಗೆ ನಿಜವಾಗಲೂ ಪ್ರೀತಿಯ ಪ್ರೀತಿಯ ಅಭಿನಂದನೆಗಳು.
ಹಲೋ ಹಲೋ ಸರ್, ಹೇಳಿ. ಬಾಬು ನಿಮ್ಮ ನಂಬರ್ ಹೇಳಿ ಸರ್.
ಎಷ್ಟೇ ಅಭಿನಂದನೆ ಸಲ್ಲಿಸಿದ್ರೂ ತುಂಬ ವಿರಳ.
ಓಕೆ, ಮಹಾಲಕ್ಷ್ಮಿ ಲೇಔಟ್.
ನೋಡಿ, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಸೊ ಇಲ್ಲಿ ಟೂ ವೀಲರ್ ಪಾರ್ಕ್ ಮಾಡ್ಬೋದು, ಕಾರ್ ಪಾರ್ಕ್ ಮಾಡ್ಬೋದು. ಇಲ್ಲಿ ಯಾವುದೇ ರೀತಿ ಶುಲ್ಕ ಇಲ್ಲ ಸ್ನೇಹಿತರೆ. ಇಲ್ಲಿ ಯಾರು ಪಾರ್ಕ್ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಅಂತ ಕೇಳಲ್ಲ, ನಮ್ಮ ನಮ್ಮ ಜವಾಬ್ದಾರಿ. ಆದರೂ ಕೆಲವೊಬ್ರು ಅಲ್ಲೊಂದು ಇಲ್ಲೊಂದೆಲ್ಲ ಬೈಕ್ಗಳು ನಿಲ್ಲಿಸಿದ್ದಾರೆ ನೋಡಿ. ದಯಮಾಡಿ ಆ ರೀತಿ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಮ್ಮಂಥ ಬರ್ತಕ್ಕಂಥ ಪ್ರವಾಸಿಗರಿಗೆ ಯಾವುದೇ ರೀತಿ ತೊಂದರೆಗಳಾಗಬಾರ್ದು. ನೋಡಿ, ಕೆಲವೊಂದು ಕಡೆ ಬೈಕಲ್ಲಿ ನೀಟಾಗಿ ನಿಲ್ಲಿಸಿದ್ದಾರೆ. ಆ ನಿಲ್ಲಿಸಿರೋ ಬೈಕ್ಗಳು ಸಹ ಒಂದು ಪ್ರಾಪರಾಗಿ ನಿಲ್ಲಿಸಿಲ್ಲ. ಅಲ್ಲೊಂದು ಇಲ್ಲೊಂದು, ಹಿಂದೆ ಒಂದು ಮುಂದೆ ಒಂದು ನಿಲ್ಲಿಸಿದ್ದಾರೆ.
ಪಾರ್ಕಿಂಗ್ ಫ್ರೀ ಇದೆಯಲ್ಲ, ತೊಗೊಂಡಿದ್ದೀರಾ?
ಇಲ್ಲ ಸರ್, ಪಾರ್ಕಿಂಗ್ ಫ್ರೀ ಇದೆ.
ಹೌದಾ?
ಓಕೆ, ಭಾಳ ಓಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಓಕೆ
ಚೆನ್ನಾಗಿದೆ, ಪ್ಲೇಸು ಚೆನ್ನಾಗಿದೆ.
ಓಕೆ
ಓಕೆ, ಬೆಂಗಳೂರಿಂದ ಬಂದಿದ್ದೀವಿ. ಬೆಂಗಳೂರಿಂದ 130 ಕಿಲೋಮೀಟ್ರ್ ಆಗುತ್ತೆ.
ಓಕೆ.
ನಾನು ನನ್ನ ಫ್ರೆಂಡ್ ಬಂದಿದ್ದೀವಿ.
ಹಾಂ ಹಾಂ.
ಒಂದ್ಸತಿ ಸಂಡೇ ಒಂದಲ್ಲಿ ಈ ಗಗನ ಚುಕ್ಕಿ ಭಾನುಚುಕ್ಕಿ ನೋಡೋಂಥ ಸ್ಥಳ. ಓಕೆ, ಇದಕ್ಕೆ ಅದೇ ಆಗಸ್ಟ್ ತಿಂಗಳಲ್ಲಿ ಸೆಪ್ಟೆಂಬರ್ ಎಂಡಲ್ಲಿ ಬಂದಿದ್ವಿ. ಈಗ ನೀರು ಕಮ್ಮಿ ಇದೆ. ಓಕೆ, ಆಗಸ್ಟ್ ತಿಂಗಳಲ್ಲಿ ಮಳೆ ಬಂದು ನಿಂತಾಗ ನೀವು ಅದನ್ನು ನೋಡೋದಕ್ಕೆ, ಡ್ಯಾಮಿಂದ ನೀರು ನೋಡೋಕೆ ಬಂದಾಗ ಇದು ಭಾಳ ನೋಡೋದಕ್ಕೆ ಅದ್ಭುತವಾಗಿ ಕಾಣುತ್ತೆ. ಒಂದ್ಸತಿ ನೋಡುವಂಥ ಸ್ಥಳ. ಪಾರ್ಕಿಂಗ್ ಅಂತೂ ತಗೊಂಡಿಲ್ಲ.
ಓ, ತುಂಬ ಸೇಫ್ಟಿ ಇದೆ.
ಗಾಡಿ ಸೇಫ್ಟಿ ಇದೆ.
ಹಾಂ ಹಾಂ.
100 ಗಾಡಿ ಅಂತ ನಿಲ್ಸೋ ಸೇಫ್ಟಿ ಇದೆ. ಓಕೆ, ಯಾರು ಎಲ್ಲ ಬೇರೆ ಊರಿಂದ ಬರೋದ್ರಿಂದ ಓಕೆ, ಯಾರು ಬೇರೆ ಅವರವರ ಇದನ್ನ ಜವಾಬ್ದಾರಿನ ಇದು ಮಾಡ್ಕೊತಾರೆ.
ಓಕೆ. ಹಾಂ,
ಬೇರೆಗೆ ತೊಂದರೆ ಮಾಡಲಿದ್ದಂಗೆ ಪಾರ್ಕಿಂಗ್ ಮಾಡಿ. ಇಷ್ಟು ಅನುಕೂಲ ಬೇರೆ ಕಡೆ ಇರೋದಿಲ್ಲ. ಇಲ್ಲಿ ಪಾರ್ಕಿಂಗ್ ಫ್ರೀ ಮಾಡಿಕೊಡಿ, ವೆಹಿಕಲ್ ತರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಇದೆ, ನೋಡೋಂಥ ಸ್ಥಳ.
ಚೆನ್ನಾಗಿದೆ, super. Okay, thank you brother, thank you.
ನೋಡಿ, ಇಲ್ಲಿ ಹೋಟೆಲ್ ಲಕ್ಷದೀಪ್ ಅಂತ ಇದೆ. ಸೊ ಇಲ್ಲಿ ಅಡ್ವಾನ್ಸ್ ಬುಕ್ಕಿಂಗ್ ಇದೆ ನೋಡಿ ಸ್ನೇಹಿತರೆ, ಕಾಂಟ್ಯಾಕ್ಟ್ ನಂಬರ್ ಇದೆ. ಸೊ ಯಾರಾದ್ರು ಮುಂಚಿತವಾಗಿ ಬಂದರೆ ಇಲ್ಲಿ ಉಳಿದುಕೊಳ್ಳೋದಕ್ಕೆ ರೂಮಿನ ವ್ಯವಸ್ಥೆ ಸಹ ಇದೆ. ಅಲ್ಲಿಂದ ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಎಂಟ್ರೆನ್ಸು. ಇಲ್ಲಿಗೆ ಕೆಲವೊಂದು ತಿಂಡಿ, ಜ್ಯೂಸು, ಏನು ಬೇಕಾದೆಲ್ಲ ಸಿಗುತ್ತೆ ಇಲ್ಲಿ. ಇದು ಎಂಟ್ರೆನ್ಸ್ ನೋಡಿ ಸ್ನೇಹಿತರೆ. ಇಲ್ಲಿಂದ ನಮ್ಮ ಗಗನಚುಕ್ಕಿ ಜಲಪಾತ ನೋಡುವ ಒಂದು ಸುವರ್ಣ ಅವಕಾಶ. ಎಲ್ಲರೂ ಕಾತುರದಿಂದ ಕಾಯಿರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗಗನಚುಕ್ಕಿ ಜಲಪಾತ ಈಗ ನಾವೆಲ್ಲರೂ ನೋಡುವಂಥ ಅವಕಾಶ. ಇಲ್ಲಿ ಕುದುರೆ ಇದೆ ನೋಡಿ ಸ್ನೇಹಿತರೆ, ಎರಡು ಕುದುರೆ ಇದೆ.
ಓಕೆ ಸ್ನೇಹಿತರೆ, ಈಗ ಶಿವನ ಸಮುದ್ರ ಅಂತ ನಾವೇನು ಕರಿತೀವಿ, ಗಗನಚುಕ್ಕಿ ತುಂಬ ಹತ್ತಿರದಲ್ಲಿದ್ದೀವಿ. ಆ ಗಗನಚುಕ್ಕಿ ನೋಡೋದಕ್ಕೆ ಎರಡು ಕಣ್ಣುಗಳು ರೆಡಿಯಾಗಿರಲಿ. ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ ಅದ್ಭುತವಾದ ರೋಮಾಂಚನ ಅಂತ ಹೇಳ್ಬೋದು. ಆ ಗಗನಚುಕ್ಕಿ ನೋಡೋದಕ್ಕೆ ಮುಂಚೆ ಇಲ್ಲಿ ಬಂದರೆ ಕುದುರೆ ಸವಾರಿ ಸಹನ ಮಾಡ್ಬೋದು ನೋಡಿ. ಓಕೆ, ಕುದುರೆ ಸವಾರಿ ಪರ್ ಹೆಡ್ 100 ರುಪೀಸು. ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ಕುದುರೆ ಸವಾರಿ ಮಾಡೋ ಒಂದು ಅವಕಾಶ ಸಹ ಸಿಗುತ್ತೆ. ನೋಡೋಣ, ಪ್ರಯತ್ನ ಮಾಡೋಣ. ಈಗ ಫೈನಲಿ ನಾವು ಬಂದಿರತಕ್ಕಂಥ ಒಂದು ಒಳ್ಳೆ ಅದ್ಭುತವಾದ ಪ್ಲೇಸ್ ಯಾವುದಪ್ಪ ಅಂತ ಹೇಳಿದ್ರೆ ನೋಡಿ.
ಅಲ್ಲಿ ಫಾಲ್ಸ್ ಕಾಣಲ್ಲ. ಅಲ್ಲೇ ಅದು ಇವು ಬಾ.
ಸೊ ಈಗ ಗಗನಚುಕ್ಕಿ ಫಾಲ್ಸ್ ನೋಡ್ತಾ ಇದ್ದೀವಿ. ತುಂಬ ಜನ ಬಂದಿದ್ದಾರೆ ಇವತ್ತು ಹಾಲಿಡೇ ಆಗಿರೋದ್ರಿಂದ. ಯಾಕಂದರೆ ದಸರಾ ರಜಾ, ಎಲ್ರಿಗೂ ಸ್ಟೂಡೆಂಟ್ಸ್ಗೆ ರಜೆ ಇರುತ್ತೆ. ಸೊ ಹಾಗಾಗಿ ತುಂಬ ಜನ ಬಂದಿದ್ದಾರೆ. ಈಗ ನಾವು ಇರ್ತಕ್ಕಂಥ ಒಂದು ಸ್ಥಳ ನೋಡಿ. ವಾ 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 ವಾ, ಅದ್ಭುತ. ಸ್ವರ್ಗ ಸ್ವರ್ಗನೇ ಇದ್ದಂಗಿದೆ ಸ್ನೇಹಿತರೆ. ಬನ್ನಿ, ಹಾಗೆ ಮುಂದಕ್ಕೆ ಹೋಗೋಣ. ಓಕೆ, ಈಗ ಫೈನಲಿ ನಾವೀಗ ಗಗನಚುಕ್ಕಿ ನೋಡುವ ಒಂದು ಅದ್ಭುತವಾದ ಸ್ಥಳ.
ಸಾನ್ವಿ, ಸಾನ್ವಿ.
ಅಜಯ್.
भाई, ऊपर भी है। ऊपर क्या ये कोना पकड़ नहीं पाएंगे, नहीं तो।